ರದ್ದುಪಡಿಸುವಂತೆ ಕುಟುಂಬಸ್ಥರ ಆಗ್ರಹ. ಅಕ್ರಮ ಖಾತೆ ಮಾಡಿರುವುದಾಗಿ ಆರೋಪ. ಶೀಘ್ರದಲ್ಲೇ ಖಾತೆ ರದ್ದುಪಡಿಸದಿದ್ದರೆ ತಾಲೂಕು ಕಚೇರಿ ಮುಂದೆ ಧರಣಿ. ಚಿಂತಾಮಣಿ: ನಮ್ಮ ಪಿತ್ರಾರ್ಜಿತ ಆಸ್ತಿಯ ಖಾತೆ ಅಧಿಕಾರಿಗಳು ಅಕ್ರಮವಾಗಿ ಮಾಡಿದ್ದಾರೆ. ಕೂಡಲೇ ತನಿಖೆ ನಡೆಸಿ ಅಕ್ರಮ ಖಾತೆ ಮಾಡಿರುವುದನ್ನು ರದ್ದುಪಡಿಸಿ ನಮಗೆ ಖಾತೆ ಮಾಡಿಕೊಡಬೇಕೆಂದು ತಾಲೂಕಿನ ಮುರುಗಮಲ್ಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಚೆಲಮಕೋಟೆ ಗ್ರಾಮದ ವೆಂಕಟಮ್ಮ ಪುತ್ರ ಶಿವ ಹಾಗೂ ಕುಟುಂಬಸ್ಥರು ಆಗ್ರಹಿಸಿದ್ದಾರೆ. ತಾಲೂಕಿನ ಮುರುಗಮಲ್ಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಚೆಲಮಕೋಟೆ ಗ್ರಾಮದ ಸರ್ವೆ ನಂಬರ್ ಇಪ್ಪತ್ತೆಂಟರ ಎರಡು ಎಕರೆ ಹದಿನಾಲ್ಕು ಗುಂಟೆ ಜಮೀನು ಸರ್ಕಾರದಿಂದ ಅಲಂಗಿರಿ ನಾರಾಯಣಪ್ಪ ಎಂಬುವರಿಗೆ ಮಂಜೂರಾಗಿದ್ದು, ಅವರು ಮೃತಪಟ್ಟ ನಂತರ ಅವರ ಪುತ್ರಿ ವೆಂಕಟಮ್ಮ ಎನ್ನುವವರು ಎರಡ್ ಸಾವಿರದ ಹತ್ತೊಂಬತ್ತು ಮಾರ್ಚ್ ತಿಂಗಳಿನಲ್ಲಿ ತಂದೆ ಆಸ್ತಿಯನ್ನು ಮಗಳ ಹೆಸರಿಗೆ ಖಾತೆ ಮಾಡಿಕೊಡುವಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅರ್ಜಿ ಸಲ್ಲಿಸಿದ್ದು, ಜಮೀನಿಗೆ ಸಂಬಂಧವಿಲ್ಲದ ವ್ಯಕ್ತಿಗಳಿಗೆ ಅಕ್ರಮವಾಗಿ ಖಾತೆ ಮಾಡಿದ್ದಾರೆ ಎಂದು ವೆಂಕಟಮ್ಮ ಆರೋಪಿಸಿದ್ದಾರೆ. ಈ ಕುರಿತು ಹಲವು ಬಾರಿ ಜಿಲ್ಲಾಧಿಕಾರಿ, ಉಪವಿಭಾಗಾಧಿಕಾರಿ, ತಾಲೂಕು ದಂಡಾಧಿಕಾರಿಗಳ ಗಮನಕ್ಕೆ ಲಿಖಿತ ಮೂಲಕ ತಂದರೂ ಪ್ರಯೋಜನವಾಗಲಿಲ್ಲ ಹಾಗೂ ಅಲ್ಲಿಂದ ನಮಗೆ ನ್ಯಾಯ ಸಿಗಲಿಲ್ಲ ಎಂದು ತಮ್ಮ ಅಳಲನ್ನು ತೋಡಿಕೊಂಡರು. ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ತನಿಖೆ ನಡೆಸಿ ಅಕ್ರಮವಾಗಿ ಮಾಡಿರುವ ಖಾತೆಯನ್ನು ರದ್ದುಪಡಿಸಿ ಮೂಲ ವಾರಸುದಾರರಿಗೆ ಖಾತೆ ಮಾಡಿಕೊಡಬೇಕೆಂದು ಮನವಿ ಮಾಡಿಕೊಂಡಿದ್ದಾರೆ. ತನಿಖೆ ನಡೆಸಿ ಖಾತೆ ಮಾಡಿಕೊಡದಿದ್ದರೆ ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ತಾಲೂಕು ಕಚೇರಿ ಮುಂಭಾಗದಲ್ಲಿ ಧರಣಿ ನಡೆಸುತ್ತೇವೆ ಎಂದು ಎಚ್ಚರಿಕೆ ನೀಡಿದ್ದಾರೆ.
ಅಂತ ನಾವು ಮುರುಗಮಲ್ಲ ನಿವಾಸಿಗಳಾಗಿದ್ದು, ನಮಗೆ ಇಪ್ಪತ್ತೆಂಟು ಚಲಂಕೋಟೆ ಸರ್ವೆ ನಂಬರ್ ಇಪ್ಪತ್ತೆಂಟರಲ್ಲಿ ನಮ್ಮ ಜಮೀನು ಇರುತ್ತದೆ. ನಮ್ಮ ಜಮೀನು ನಮ್ಮ ದೊಡ್ಡಮ್ಮನ ಅವರ ಅಪ್ಪ ಹೆಸರಲ್ಲಿರುತ್ತೆ. ಸಾವಿರದ ಒಂಬೈನೂರ ಎಂಬತ್ತೆಂಟರವರೆಗೂ ಅವರು ಅಲ್ಲಿ ಉಳುಮೆ ಮಾಡಿ ವ್ಯವಸಾಯ ಮಾಡ್ತಾ ಇರ್ತಾರೆ. ಅದೇ ಎಂಬತ್ತೆಂಟರ ನಂತರ ಅವರು ತೀರಿಕೊಂಡ ನಂತರ ನಮ್ಮ ದೊಡ್ಡಮ್ಮನವರಿಗೆ ಬೇರೆಯವರಿಗೆ ಮದುವೆ ಮಾಡಿ ಕಳಿಸಿರ್ತಾರೆ. ಮದುವೆ ಮಾಡಿ ಕಳಿಸಿದ ನಂತರ ಆ ಜಮೀನನ್ನು ಕೆಲವರು ಅಕ್ವೈರ್ ಮಾಡ್ಕೊಂಡಿರ್ತಾರೆ. ಅಕ್ವೈರ್ ಮಾಡ್ಕೊಂಡಿದ್ದಕ್ಕೆ ನಮ್ಮ ದೊಡ್ಡಮ್ಮ ನಮ್ಮ ಜಮೀನು ನಮಗೆ ಮಾಡಿಕೊಡಿ ಅಂತ ಎರಡು ಸಾವಿರದ ಹದಿನೈದರ ಜ ಮಾರ್ಚ್ ತಿಂಗಳಲ್ಲಿ ಮಾರ್ಚ್ ತಿಂಗಳಲ್ಲಿ ನಮ್ಮ.
ನಿಧಾನಕ್ಕೆ ಮಾತಾಡಿ.
ಚಲಂಕೋಟೆ ಗ್ರಾಮಸ್ಥರು ಚಲಂಕೋಟೆ ಗ್ರಾಮ ಸರ್ವೆ ನಂಬರ್ ಇಪ್ಪತ್ತೆಂಟರಲ್ಲಿ ಎರಡು ಎಕರೆ ಹದಿನಾಲ್ಕು ಗುಂಟೆ ಜಮೀನು ಆಲಿಂಗ ನಾರಾಯಣಪ್ಪನ ಹೆಸರಿನಲ್ಲಿರುತ್ತೆ. ಆಲಿಂಗ ನಾರಾಯಣಪ್ಪ ತೀರ್ಕೊಂಡು ಬಿಡ್ತಾರೆ. ಅವ್ರ ಮಗಳಿಗೆ ಮದುವೆಯಾಗಿ ಬೇರೆ ಕಡೆ ಹೋಗ್ಬಿಡ್ತಾರೆ. ಆ ಜಮೀನಿಗೆ ಅವಾಗ ಯಾರೂ ದಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಬೇರೆ ನಾರಾಯಣಪ್ಪನವರು ಸೃಷ್ಟಿ ಮಾಡಿ ಕೇಸ್ ಹಾಕಿಸ್ತಾರೆ. ಕೇಸ್ ಹಾಕಿಬಿಟ್ಟು ಸರ್ಕಾರ ಎಂಬತ್ತೆಂಟರಲ್ಲಿ ಮುಟ್ಟುಗೋಲು ಹಾಕು ಹಾಕ್ಕೊಳ್ಳುತ್ತೆ. ಎಂಬತ್ತೆಂಟರಲ್ಲಿ ಮುಟ್ಟುಗೋಲು ಹಾಕೊಂಡಿರ್ತಕ್ಕಂಥ ಜಮೀನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಖಾತೆ ಮಾಡ್ತಾರೆ. ಅದು ಯಾವ ರೀತಿ ಖಾತೆ ಮಾಡ್ತಾರೆ ಅಂದರೆ, ಆ ಆಲಿಂಗ ನಾರಾಯಣಪ್ಪ ಮಗಳ ಅರ್ಜಿ ಮೂರನೇ ತಿಂಗಳು ಎರಡು ಸಾವಿರದ ಹತ್ತೊಂಬತ್ತು ಮೂರನೇ ತಿಂಗಳು ಅರ್ಜಿ ಕೊಡ್ತಾರೆ. ಮೂರನೇ ತಿಂಗಳು ಅವ್ರ ಹತ್ರ ಅರ್ಜಿ ತಗ ಫಿಫ್ಟಿ ಸೆವೆನ್ ಅರ್ಜಿ ತಗೊಂಡು ಐದನೇ ತಿಂಗಳಲ್ಲಿ ಬೇರೆಯವ್ರಿಗೆ ಖಾತೆ ಮಾಡಿಬಿಡ್ತಾರೆ. ಯಾವ ರೀತಿ ಅಂದರೆ ಎರಡು ಸಾವಿರ ಆರು ಎ ಸಿ ಆದೇಶ ಅಂತೇಳಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಖಾತೆ ಮಾಡ್ತಾರೆ ಸ್ವಾಮಿ. ಈ ಅಕ್ರಮ ಖಾತೆ ಮಾಡಿರ್ತಕ್ಕಂಥ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಂಡು ನ್ಯಾಯವನ್ನು ಅವ್ರಿಗೆ ಒದಗಿಸ್ಕೊಡ್ಬೇಕು. ಇದ್ರ ವಿಚಾರವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅರ್ಜಿ ಕೊಟ್ಟಿದ್ದೀವಿ. ಅವರು ತಾಲೂಕು ಕಚೇರಿ ಕಳಿಸಿದ್ದಾರೆ, ಅದಕ್ಕೂ ಹಿಂಬರ ಕೊಟ್ಟಿಲ್ಲ. ಮಾನ್ಯ ಉಪವಿಭಾಗಾಧಿಕಾರಿಗಳಿಗೂ ಕೊಟ್ಟಿದ್ದೀವಿ, ತಹಸೀಲ್ದಾರ್ಗೂ ಕೊಟ್ಟಿದ್ದೀವಿ. ಯಾರು ಕೂಡ ಈ ಅಕ್ರಮ ಖಾತೆ ಬಗ್ಗೆ ಕ್ರಮ ತೆಗೆದುಕೊಳ್ತಾ ಇಲ್ಲ. ದಯವಿಟ್ಟು ಈ ಅಕ್ರಮ ಖಾತೆ ರದ್ದು ಮಾಡಿ ಮೂಲ ಮಂಜೂರುದಾರರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ನಾವು ಗ್ರಾಮಸ್ಥರು ಮನವಿ ಮಾಡ್ತಾ ಇದ್ದೀವಿ.